ನಮಸ್ಕಾರ. ಮತ್ತೊಂದು ಹೊಸ ವಿಷಯದ ಕುರಿತು ಮಾತಾಡೋದಕ್ಕೆ, ನಿಮಗೆ ಒಂದು ವಿಷಯವನ್ನು ಪರಿಚಯ ಮಾಡಿಕೊಡೋದಕ್ಕೆ ಎದುರಿಗಿದ್ದೀನಿ. ಮಾತು ಪ್ರಾರಂಭಕ್ಕೆ ಮೊದಲು ಎಲ್ಲರಲ್ಲೂ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ, ಇಷ್ಟಪಡ್ತಾ ಇದ್ದೀರಾ, ದಯಮಾಡಿ ಅವುಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿಲ್ಲ, ದಯಮಾಡಿ ಆ ಸಬ್ಸ್ಕ್ರೈಬರ್ ಬಟನ್ ಒತ್ತೋದ್ರ ಮೂಲಕ ಚಂದಾದಾರರಾಗಿ ಅಂತ ಕೇಳ್ತಾ ಪ್ರಾರ್ಥನೆ ಮಾಡ್ಕೊಳ್ತಾ ನನ್ನ ವಿಷಯಕ್ಕೆ ಹೋಗ್ತಾಯಿದ್ದೀನಿ. ಇವತ್ತು ನಾ ತಂದಿರ್ತಕ್ಕಂಥ ವಿಷಯ, ಈ ಲಾಯರ್ಗಳಿಗೂ ವ್ಯತ್ ಮತ್ತು ಈ ಜಡ್ಜ್ಗಳಿಗೂ ಏನಾರ ವ್ಯತ್ಯಾಸ ಇದೆಯಾ, ವ್ಯತ್ಯಾಸ ಇದ್ದರೆ ಎಷ್ಟು ಅನ್ನೋ ವಿಷಯದ ಬಗ್ಗೆ ಮಾತಾಡ್ತಾಯಿದ್ದೀನಿ. ಈಗ ನೀವು ಯಾವುದೋ ಒಂದು ಕೇಸ್ ಹಾಕಬೇಕು, ಒಬ್ಬ ಲಾಯರ್ ಹತ್ರ ಹೋಗ್ತೀರಾ, ಆಯಿತಾ? ಒಂದು ವಿಷಯ ಸ ಬಹಳ ಸರಳವಾದ ಕೇಸ್ಗಳಾದರೆ ಯಾರು ತಲೆ ಕೆಡಿಸ್ಕೋಬೇಕಾದಿಲ್ಲ, ಎಲ್ಲರದ್ದು ಒಂದು ಒಪಿನಿಯನ್ ಇರುತ್ತೆ. ಆದರೆ ಕೆಲವು ಕ್ಲಿಷ್ಟಕರವಂಥ ಪಾರ್ಟಿಷನ್ ಸಂಬಂಧಪಟ್ಟದ್ದು, ಡಿಕ್ಲರೇಷನ್ನು, ಮತ್ತು ಈ ಅಗ್ರಿಮೆಂಟಿಗೆ ಸಂಬಂಧಪಟ್ಟಂಥ ದಾವಾಗಳು, ಗೊತ್ತಾಯ್ತಾ? ಮತ್ತು ಮ್ಯಾಂಡೇಟ್ರಿ ಇಂಜಂಕ್ಷನ್ನು, ಗೊತ್ತಾಯ್ತಾ? ಮತ್ತು ಯಾರು ಓನರು ಅಂತ ಡಿಕ್ಲರೇಷನ್ ಡಿಕ್ಲೇರ್ ಮಾಡಿ ಅಂತ ಕೇಳ್ತಕ್ಕಂಥ ಒಂದು ದಾವೆ, ಇದ್ರ ಬಗ್ಗೆ ನೀವು ಲಾಯರ್ಗಳ ಹತ್ರ ಹೋದಾಗ ಒಬ್ಬ ಲಾಯರ್ಗೂ ಇನ್ನೊಬ್ಬ ಲಾಯರ್ಗೂ ಅಭಿಪ್ರಾಯ ಒಂದು ಬದಲಾವಣೆ ಆಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ಯಾಕಂದರೆ ಒಬ್ಬ ಲಾಯರು ಆ ನಿಮ್ಮ ಕೇಸನ್ನು ಕೇಳಿಸ್ಕೊಂಡು ಅರ್ಥೈಸ್ಕೊಂಡು ಕಾನೂನಿನ ಸಂದರ್ಭದಲ್ಲಿ ಯಾವ ಅಡ್ವೈಸ್ ಕೊಡಬೇಕು ಅನ್ನೋ ಒಂದು ತೀರ್ಮಾನ ಮಾಡಿ ಅಡ್ವೈಸ್ ಕೊಡ್ತಾರೆ. ಬಟ್ ಇನ್ನೊಬ್ಬ ಲಾಯರು ಅದೇ ಥರ ಅರ್ಥೈಸ್ಕೊಂಡ್ರೂ ಕೂಡ ಅವರ ಅಭಿಪ್ರಾಯ ಬೇರೆ ಆಗಿರುತ್ತೆ. ಕೆಲವು ವಿಷಯದಲ್ಲಿ ಏನಾಗುತ್ತೆ, ಇದು ಕಾನೂನು ಸಾಧ್ಯ ಉಂಟು ಕಂಡ್ರೆ ಹಾಕ್ಬೋದು, ಚೆನ್ನಾಗಿದೆ ಕೇಸು ಅಂತ ಹೇಳ್ಬೋದು. ಇನ್ನೊಬ್ಬ ಲಾಯರು ಇಲ್ಲ, ಇದು ತುಂಬ ಕಷ್ಟ ಇದೆ, ಫಿಫ್ಟಿ ಫಿಫ್ಟಿ ಹೇಳೋಕ್ಕಾಗಲ್ಲ ಅಂತ ಹೇಳ್ಬೋದು. ಯಾಕಂದರೆ ಕಾನೂನು ಒಂದೇ ಎಲ್ರಿಗೂ, ಆದರೆ ಆ ಕಾನೂನನ್ನು ಅರ್ಥೈಸುವ ರೀತಿ ವಕೀಲರಿಂದ ವಕೀಲರಿಗೆ ಭಿನ್ನವಾಗುತ್ತೆ, ಬೇರೆ ಬೇರೆ ಆಗುತ್ತೆ. ಇದು ನಮ್ಗೆ ಅರ್ಥ ಆಗಿರಲಿ. ಯಾಕಂದರೆ ಒಬ್ಬ ಲಾಯರು ಒಂದು ಒಂದು ಕೇಸು ಸಂಬಂಧಪಟ್ಟಂತೆ ಒಂದು ಅಭಿಪ್ರಾಯ ತಳೆದ್ರೆ ಇನ್ನೊಬ್ಬ ಲಾಯರು ಅದೇ ಥರ ಅಭಿಪ್ರಾಯವನ್ನು ತಳಿಬೇಕು ಅಂತಕ್ಕಂಥದ್ದು ಏನಿಲ್ಲ ಏನಿಲ್ಲ ಯಾವುದೋ ಒಂದು ಸಂಗತಿ ನೀವು ನೋಡ್ತೀರಾ ಅಂತ ಇಟ್ಕೊಳ್ಳಿ, ನಿಮ್ಮ ಪ್ರತಿಕ್ರಿಯೆ ಒಬ್ಬ ಒಬ್ಬರ ಪ್ರತಿಕ್ರಿಯೆ ಒಂಥರ ಇದ್ದರೆ ಇನ್ನೊಬ್ಬರ ಪ್ರತಿಕ್ರಿಯೆ ಬೇರೆ ಥರ ಇರುತ್ತೆ. ಅದೇ ರೀತಿ ಕಾನೂನು ಸಂಬಂಧಪಟ್ಟಂಥ ವಿಷಯ. ಇದನ್ನು ನಾವು ಜಡ್ಜಿಗೆ ಹೋಲಿಸೋದಾದರೆ, ಜಡ್ಜಸ್ಸು ಯಾರು ನ್ಯಾಯಾಧೀಶರಾಗಿದ್ದಾರೆ ಅವರು ಕೂಡ ಒಂದು ಕಾಲದಲ್ಲಿ ಲಾಯರಾಗಿ ಪ್ರಾಕ್ಟೀಸ್ ಮಾಡಿದವ್ರೆ, ಗೊತ್ತಾಯ್ತಾ? ಈಗ ಜಡ್ಜು ಜಡ್ಜಾಗಿ ಕೂತಿರ್ತಾರೆ, ಗೊತ್ತಾಯ್ತಾ? ಅವರು ಕೂಡ ಅವರು ಕೂಡ ಲಾಯರ್ ಹಾಗೆ ಒಬ್ಬ ಜಡ್ಜು ಮತ್ತೊಬ್ಬ ಜಡ್ಜು ಒಂದೇ ಕೇಸಿಗೆ ಸಂಬಂಧಪಟ್ಟಂತೆ ಬೇರೆ ಬೇರೆ ಅಭಿಪ್ರಾಯವನ್ನು ತಳೆಯುವಂಥ ಸಂದರ್ಭ ಇರುತ್ತೆ, ಗೊತ್ತಾಯ್ತಾ? ಅದೇ ಅರ್ಥ ಮಾಡ್ಕೊಳ್ತಕ್ಕಂಥ ರೀತಿ, ಕಾನೂನನ್ನು ಅನ್ವಯಿಸುವ ರೀತಿ, ಮತ್ತು ಅರ್ಥ ಮಾಡಿಕೊಂಡು ಕಾನೂನನ್ನು ಅನ್ವಯಿಸಿ ನಿಮಗೇನು ಅಡ್ವೈಸ್ ಕೊಡಬೇಕು ಅನ್ನೋದ್ರ ಬಗ್ಗೆ ಭಿನ್ನವಾದ ಅಭಿಪ್ರಾಯ ತಳಿಬೋದು. ಯಾಕಂದರೆ ಲಾಯ ಇದೇ ವಿಷಯದಲ್ಲಿ ನಾನು ಲಾಯರಿಗೆ ಜಡ್ಜಸ್ಸಿಗೆ ಹೆಚ್ಚಿನ ವ್ಯತ್ಯಾಸ ಏನಿಲ್ಲ ಅನ್ನೋದನ್ನು ಹೇಳಕ್ಕೆ ಹೋಗ್ತಾ ಇದ್ದೀನಿ. ಯಾಕಿಲ್ಲ ಅಂತಾದರೆ, ಯಾಕಿಲ್ಲ ಅಂತ ಹೇಳ್ತಾ ಇದ್ದೀನಿ ಅಂದರೆ ಇದೇ ಹಿನ್ನೆಲೆಯಲ್ಲಿ. ಯಾಕಂದರೆ ಒಂದು ಕೇಸನ್ನು ಅರ್ಥ ಮಾಡ್ತಕ್ಕಂಥ ರೀತಿ ಪ್ರತಿಯೊಬ್ಬರಿಗೂ ಭಿನ್ನವಾಗಿರುತ್ತೆ, ಗೊತ್ತಾಯ್ತಾ? ಆಮೇಲೆ ಅದನ್ನು ಕೆಲವರು ಒಂದು ಕೇಸನ್ನು ಬರುತ್ತೆ ಅಂತ ಹೇಳ್ತಾರೆ, ಕೆಲವು ಬರಲ್ಲ ಅಂತಾರೆ, ಕೆಲವು ತುಂಬ ಚೆನ್ನಾಗಿದೆ ಅಂತಾರೆ ಅಂತ ಹೇಳ್ತಾರೆ. ನಿಮ್ಗೆ ಗೊತ್ತಿರಬೇಕು. ಯಾಕಂದರೆ ಒಂದು ನಾನು ಯಾವತ್ತೂ ಹೇಳ್ತಾ ಇರ್ತೀನಿ, ನೀವು ಯಾವ್ದಾರ ಸ್ವಲ್ಪ ಕ್ಲಿಷ್ಟವಾದಂಥ ಇಂಜಂಕ್ಷನ್ ದಾವಾ, ಮನಿ ರಿಕವರಿ ದಾವಾ, ಅದ್ರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಬಹಳ ನಾನು ಹೇಳಿದ್ನಲ್ಲ, ಪಾರ್ಟಿಷನ್ ದಾವಾ, ಪಾರ್ಟಿಷನ್ ದಾವಾದಲ್ಲೂ ಬಹಳ ಕ್ಲಿಷ್ಟಕರವಾದ ಪ್ರಶ್ನೆ ಉದ್ಭವ ಆಗುತ್ತೆ ಕೆಲವು ಸಂದರ್ಭದಲ್ಲಿ, ಭಾಳ ಸುಲಭ ಅಲ್ಲ ಅದು, ಗೊತ್ತಾಯ್ತಾ? ಮತ್ತು ಅಗ್ರಿಮೆಂಟ್ ಪ್ರಕಾರ ನಂಗೆ ನಡ್ಕೊಳ್ತಾ ಇಲ್ಲ ಎದುರುಗಡೆ ಪಾರ್ಟಿ, ದಯಮಾಡಿ ನಮ್ಗೆ ಅವ್ರಿಗೆ ಕರಪತ್ರ ಬರ್ಕೊಡೋ ಥರ ಹೇಳಿ ಅಂತ ಹೇಳ್ತೀವಲ್ಲ, ಅದು ಕೂಡ ಬಹಳ ಕಷ್ಟದ್ದೇ. ಮತ್ತು ಟೈಟ್ಲ್ ಸೂಟ್ ಅಂತೀವಲ್ಲ, ಡಿಕ್ಲರೇಷನ್ ದಾವ, ನಾನು ಓನರು ಡಿಕ್ಲೇರ್ ಮಾಡಿ, ಅವ್ರು ಓನರ್ ಡಿಕ್ಲೇರ್ ಮಾಡಿ ಅಂತೇಳಿ, ಇದು ಕೂಡ ಬಹಳ ಕಷ್ಟವಾದ ವಿಷಯ. ಇದು ಬಹಳ ಸಹಜ, ಅಸಹಜ ಅನ್ಕೋಬೇಡಿ. ಇಬ್ಬರು ಒಂದೇ ಸಂದರ್ಭವನ್ನು, ಒಂದೇ ಕೇಸನ್ನು, ಒಂದೇ ಘಟನಾವಳಿಯನ್ನು ಬೇರೆ ರೀತಿಯಲ್ಲಿ ಅರ್ಥೈಸ್ತಕ್ಕಂಥದ್ದು ಮತ್ತು ಆ ರೀತಿ ಅಭಿಪ್ರಾಯ ವ್ಯಕ್ತಪಡಿಸ್ತಕ್ಕಂಥದ್ದು. ಅದೇ ರೀತಿ ನ್ಯಾಯಾಧೀಶರ ವಿಚಾರದಲ್ಲೂ ಆಗುತ್ತೆ. ಆದ್ದರಿಂದ ಈ ಶ್ರೇಣಿ ವ್ಯವಸ್ಥೆ ನ್ಯಾಯಾಲಯದಲ್ಲಿ ಕೆಳಹಂತ junior division, senior division, district judge, high court, ಹೈಕೋರ್ಟಲ್ಲಿ division bench, full bench, ಮತ್ತು ಸುಪ್ರೀಂ ಕೋರ್ಟು, ಮತ್ತು ಕಾನ್ಸ್ಟಿಟ್ಯೂಷನಲ್ ಬೆಂಚ್ ಅಂತೀವಿ, ಸಾಂವಿಧಾನಿಕ ಪೀಠ, ಏಳು ಜನ ಕೂತ್ಕೊಳ್ತಾರೆ ಅಂತ ಪ್ರಶ್ನೆ ಉದ್ಭವ ಆದರೆ ಇದೆಲ್ಲ ಯಾಕಂದರೆ ಕೆಳ ಹಂತದ ನ್ಯಾ ಕೆಳ ಹಂತದಿಂದ ಬರ್ತಕ್ಕಂಥ ನ್ಯಾಯಾಧೀಶರ ಕೋರ್ಟ್ಗಳು ತಪ್ಪು ಮಾಡ್ಬೋದು, ತಪ್ಪು ಮಾಡಿದಾಗ ಮೇಲ್ಗಡೆ ಕೋರ್ಟ್ಗಳು ವಿಮರ್ಶೆ ಮಾಡ್ಬೋದು ಅನ್ನೋ ಕಾರಣಕ್ಕೆ. ಆದ್ದರಿಂದ ನನ್ನ ಒಂದು ತರ್ಕ ಏನಿದೆ, ಹೇಳಿದ್ನಲ್ಲ ಮೊದಲೇ, ಲಾಯರ್ಗೂ ಜಡ್ಜಿಗೂ ವ್ಯತ್ಯಾಸ ಇಲ್ಲ ಅಂತ. ಆ ಥರ ಆ ಥರ ಒಬ್ಬ ನ್ಯಾಯಾಧೀಶ ಇನ್ನೊಬ್ಬ ನ್ಯಾಯಾಧೀಶ ಒಂದೇ ಕೇಸ್ ಸಂಬಂಧಪಟ್ಟಂತೆ ಬೇರೆ ಬೇರೆ ಅಭಿಪ್ರಾಯಗಳನ್ನು ತಳಿಬೋದು. ಯಾಕಂದರೆ ಜೂನಿಯರ್ ಡಿವಿಷನ್ ಕೋರ್ಟಲ್ಲಿ ನಿಮ್ಮದು ವಜಾ ಆಗುತ್ತೆ, ಸೀನಿಯರ್ ಡಿವಿಷನ್ ಅಲೋ ಆಗ್ಬೋದು. ಅಥವಾ ಆ ಜೂನಿಯರ್ ಸೀನಿಯರ್ ಎರಡರಲ್ಲೂ ವಜಾ ಆಗಿದ್ದು ಹೈಕೋರ್ಟಲ್ಲಿ ಅವರು ಮಧ್ಯಪ್ರವೇಶ ಮಾಡಿ ಆ ಎರಡು ಕೋರ್ಟ್ ಮಾಡಿರ್ತಕ್ಕಂಥ ತೀರ್ಪು ತಪ್ಪು ಅಂತ ಹೇಳ್ಬೋದು. ಈ ಅರ್ಥದಲ್ಲಿ ಈ ಅರ್ಥದಲ್ಲಿ ನಾನು ಹೇಳಕ್ಕೆ ಹೊರಟಿದ್ದು ನ್ಯಾಯಾಧೀಶರು ಮತ್ತು ಈ ನ್ಯಾಯ ವಕೀಲರು ಒಂದೇ ಥರ ಅಂತ. ಅಂದರೆ ಅಭಿಪ್ರಾಯ ವ್ಯಕ್ತಪಡಿಸೋದ್ರಲ್ಲಿ ಭಿನ್ನವಾಗ್ಬೋದು, ಬೇರೆ ಬೇರೆ ಅಭಿಪ್ರಾಯಗಳನ್ನು ಒಂದೇ ಕೇಸಿಗೆ ಸಂಬಂಧಪಟ್ಟಂತೆ ವ್ಯಕ್ತಪಡಿಸ್ಬೋದು. ಆದ್ದರಿಂದ ನನ್ನ ಅಡ್ವೈಸ್ ನಿಮ್ಗೆ ಏನಂದರೆ, ಯಾವುದೋ ಒಂದು ಕೋರ್ಟಲ್ಲಿ ನಿಮ್ಮ ಕೇಸ್ ಸೋತ್ರೆ ಹತಾಶರಾಗಬೇಕಾದ್ದಿಲ್ಲ, ಬೇಜಾರಾಗಬೇಕಾದ್ದಿಲ್ಲ, ದುಃಖ ಪಡುವಂಥ ಸಂದರ್ಭ ಇಲ್ಲ. ಮೇಲ್ಗಡೆ ಕೋರ್ಟಲ್ಲಿ ನಿಮ್ಮ ಕೇಸನ್ನು ಅರ್ಥ ಮಾಡ್ತಕ್ಕಂಥ ಒಬ್ಬ ನ್ಯಾಯಾಧೀಶ ನಿಮ್ಗೆ ಸಿಗೋ ಸಾಧ್ಯತೆಗಳಿರುತ್ತೆ. ನಿಮ್ಮ ಸೀನಿಯರ್ ಡಿವಿಷನ್ ಇರ್ಬೋದು, ಡಿಸ್ಟ್ರಿಕ್ಟ್ ಜಡ್ಜ್ ಇರ್ಬೋದು, ಅಥವಾ high court level, supreme court ಲೆವೆಲ್ವರೆಗೂ ಕೂಡ ನಿಮ್ಮ ಕೇಸನ್ನು ಏನಪ್ಪ ನಮ್ಮ ಕೇಸ್ ಪ್ರೂವ್ ಮಾಡೋಕೆ ಅಲ್ಲಿ ತನಕ ಹೋಗಬೇಕು ಅನ್ನೋ ಹೇಳ್ತಾ ಇಲ್ಲ, ಕೇಳಬೇಡಿ ಆ ಥರ. ಆದರೆ ಆದರೆ ಒಬ್ಬ ಜಡ್ಜು ಒಂದು ರೀತಿಯ ಅಭಿಪ್ರಾಯ ವ್ಯಕ್ತಪಡಿಸಿದ್ರೆ ನಿಮ್ಮ ಕೇಸ್ ಹೋಯ್ತು, ನಿಮ್ಮ ಕೇಸಲ್ಲಿ ಏನು ಹುರುಳಿಲ್ಲ ಅಂತ ನೀವು ಭಾವಿಸ್ಬೇಡಿ. ಇನ್ನೊಂದು ಮೆಟ್ಲು ಮೇಲೆ ಹತ್ತಿದ್ರೆ ನಿಮಗೆ ನ್ಯಾಯ ಸಿಗ್ತಕ್ಕಂಥ ಸಂದರ್ಭಗಳಿರುತ್ತೆ. ಇದು ಒಬ್ಬ ನ್ಯಾ ವಕೀಲ ಇನ್ನೊಬ್ಬ ವಕೀಲನಿಗಿಂತ ಬೇರೆ ರೀತಿಯ ಅಭಿಪ್ರಾಯ ವ್ಯಕ್ತಪಡಿಸ್ತಾರಲ್ಲ ಒಂದು ಕೇಸ್ ಸಂಬಂಧಪಟ್ಟಂತೆ, ಅದೇ ರೀತಿಯ ಸಂದರ್ಭ ಅಂತ ಹೇಳ್ತಾ ಇದ್ದೀನಿ. ಈಗ ನೀವು ಒಂದು ಕೋರ್ಟಲ್ಲಿ ಸೋಲ್ತಾರೆ ಒಬ್ಬರು, ಗೊತ್ತಾಯ್ತಾ, ಇನ್ನೊಂದು ಕೋರ್ಟಲ್ಲಿ ಸೋಲ್ತಾರೆ ಅಂತ ಇಟ್ಕೊಳ್ಳಿ. ಆಗ ಬೇಜಾರಾಗ್ಬಿಡ್ತಾರೆ. ಏನಂದರೆ, ಅಯ್ಯೋ ಏನಪ್ಪ ಈ ಥರ ಆಗೋಯ್ತಲ್ಲ, ನ್ಯಾಯನೇ ಸಿಗ್ತಾ ಇಲ್ವಲ್ಲ ಅಂತ. ಆದರೆ ಮೂರನೇ ಜ ಮೂರನೇ ಕೋರ್ಟಿಗೆ ಹೋದಾಗ, ಹೈಕೋರ್ಟಲ್ಲಿ ಫಸ್ಟ್ ಅಪೀಲ್ ಹಾಕಿದಾಗ ನಿಮಗೆ ನ್ಯಾಯ ಸಿಗ್ಬೋದು, ಅಥವಾ ಸೆಕೆಂಡ್ ಅಪೀಲ್ ಹಾಕಿದಾಗ ಸಿಗ್ಬೋದು. ಕೆಲವು ಕೇಸ್ಗಳಲ್ಲಿ ಏನಾಗ್ಬಿಡುತ್ತೆ, ಹೈಕೋರ್ಟು ಟ್ರಯಲ್ ಕೋರ್ಟಲ್ಲಿ ಬೇರೆ ರೀತಿಯ ಅಭಿಪ್ರಾಯ ವ್ಯಕ್ತಪಡಿಸಿ ಸುಪ್ರೀಂ ಕೋರ್ಟಲ್ಲಿ ಫೈನಲ್ಲಾಗಿ ನಿಮ್ಮ ಪರವಾಗಿ ಆಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ಆದ್ದರಿಂದ ಹತಾಶರಾಗಬೇಡಿ, ಧೃತಿಗೆಡಬೇಡಿ, ಧೈರ್ಯ ಕಳ್ಕೊಬೇಡಿ ಅನ್ನೋ ಮಾತನ್ನು ಹೇಳ್ತೇನೆ. ನಾನು ಯಾಕೆ ಈಗ ಒಂದು ಉದಾಹರಣೆ ಕೊಟ್ಟು ನಿಮ್ಗೆ ಹೇಳ್ತೀನಿ ಬೇಕಾದ್ರೆ, ಹೇ ಹೇಗೆ ಒಬ್ಬ ವಕೀಲನಿಗೂ ಇನ್ನೊಬ್ಬ ವಕೀಲನಿಗೂ ಒಂದು ಅಭಿಪ್ರಾಯದಲ್ಲಿ ವ್ಯತ್ಯಾಸ ಆಗುತ್ತೆ ಅಂತ. ಈಗ ಇತ್ತೀಚೆಗೆ ನನ್ನ ಹತ್ರ ಒಂದು ಕೇಸ್ ಬಂದಿತ್ತು. ಏನಂದರೆ, ಒಬ್ಬ ತಂದೆಯ ಸ್ವಾಯತ್ತ ಆಸ್ತಿ ಇರುತ್ತೆ, ಆತ ತೀರ್ ಹೋಗ್ತಾರೆ. ತೀರೋದ ತಕ್ಷಣ ಅವ್ರಿಗೆ ನಾಲ್ಕು ಜನ ಗಂಡು ಮಕ್ಕಳು. ಆ ಗಂಡು ಮಕ್ಕಳು ಏನು ಮಾಡಬೇಕು ಹೇಳಿ? ಅವರು ಆಸ್ತಿಯನ್ನು ಹಂಚ್ಕೋಬೇಕು. ಆಸ್ತಿಯನ್ನು ಹಂಚ್ಕೊಳ್ಳೋಕ್ಕೆ ಇರ್ತಕ್ಕಂಥ ಮಾರ್ಗ ಏನು? ಒಂದು ಪಾರ್ಟಿಷನ್ ಡೀಡು, ಅಂದರೆ ವಿಭಾಗ ಪತ್ರ ಮಾಡಿ ಹಂಚ್ಕೊಳ್ತಾರೆ. ಹಂಚಿಕೊಂಡು ಆ ನಂತರದಲ್ಲಿ ಅವರು ಅವ್ರ ಮಕ್ಕಳಿಗೆ ಹಂಚ್ತಾರೆ. ಈಗ ಮೊಮ್ಮಕ್ಕಳ ಕೈಲಿದೆಯಲ್ಲ ಆಸ್ತಿ, ಅದು ಪಿತ್ರಾಯಿತ್ವೇ ಸ್ವಾಯತ್ತವೇ ಅನ್ನೋ ಪ್ರಶ್ನೆ ಇದೆ. ಮೇಲ್ನೋಟಕ್ಕೆ ಬಹಳ ಸರಳ ಅನಿಸುತ್ತೆ, ಆದರೆ ಅಷ್ಟು ಸರಳ ಅಲ್ಲ ಇದು. ನನ್ನ ಹತ್ರ ಬಂದಾಗ ನಾನೊಂದು ಅಭಿಪ್ರಾಯ ಕೊಟ್ಟೆ, ಇನ್ನೊಬ್ಬರು ನನಗೆ ವ್ಯತಿರಿಕ್ತವಾದ ಅಭಿಪ್ರಾಯ ಕೊಟ್ಟಿದ್ದಾರೆ, ಮತ್ತೊಬ್ಬರು ಇನ್ನೊಂದು ಮೂರನೇ ರೀತಿಯ ಅಭಿಪ್ರಾಯ ಕೊಟ್ಟಿದ್ದಾರೆ. ಏನು ಹೇಳೋದು? ಈ ಥರ ಸಂದರ್ಭ ಈ ಥರ ಸಂದರ್ಭ ಪ್ರತಿ ಕೇಸಲ್ಲೂ ಬರುತ್ತೆ. ಆದ್ದರಿಂದ ಒಬ್ಬ ಲಾಯರು ಇಬ್ಬರು ಮೂರು ಜನ ತಳೆದಂಥ ಬೇರೆ ಬೇರೆ ಅಭಿಪ್ರಾಯಗಳ ರೀತಿಯಲ್ಲಿ ನ್ಯಾಯಾಧೀಶರು ಕೂಡ ಬೇರೆ ಬೇರೆ ರೀತಿಯ ಅಭಿಪ್ರಾಯಗಳನ್ನು ತಳೆಯುವುದಕ್ಕೆ ಸಾಧ್ಯತೆ ಇದೆ. ಆದ್ದರಿಂದ ತಾವುಗಳು ಯಾವುದೇ ಕೇಸನ್ನು ಸೋತ್ರೆ ಧೃತಿಗೆಡಬೇಡಿ, ಧೈರ್ಯ ಕಳ್ಕೋಬೇಡಿ ಅನ್ನೋ ಮಾತನ್ನು ಹೇಳೋದಕ್ಕೋಸ್ಕರವೇ ಇವತ್ತಿನ ವಿಡಿಯೋ ಮಾಡ್ತಾಯಿದ್ದೀನಿ. ಗೊತ್ತಾಯ್ತಾ? ಕೆಲವರು ಏನಪ್ಪ ಕೇಸೇ ಇಲ್ಲ ನಮಗೆ ಅಂತಾರಲ್ಲ ಅಂತ, ಇಬ್ಬರು ಲಾಯರ್ ಹೇಳಿ ಮೂರನೇ ಲಾಯರು ಅದಕ್ಕೊಂದು ಸರಿಯಾದ ಆಧಾರವುಳ್ಳಂಥ ಒಂದು ಡಿಸಿಷನ್ನು, ಕಾನೂನು, ಕಾನೂನಿನ ಅವಕಾಶ ನಿಮ್ಗೆ ಹೇಳ್ಬೋದು. ಆ ಥರ ಸಾಧ್ಯತೆಗಳು ಕಾನೂನಲ್ಲಿರುತ್ತೆ. ಆದ್ದರಿಂದ ನಾನು ಹೇಳ್ತಕ್ಕಂಥದ್ದು ಏನಂದರೆ, ಮತ್ತೆ ನಾನು ಸ್ಕ್ವೇರ್ ಒನ್ನಿಗೆ ಬರ್ತಾಯಿದ್ದೀನಿ. ವಕೀಲರಿಗೂ ನ್ಯಾಯಾಧೀಶರಿಗೂ ಒಂದು ವಿಷಯದಲ್ಲಿ ವ್ಯತ್ಯಾಸವಿಲ್ಲ. ಈ ಬಾರ್ ಆ್ಯಂಡ್ ಬೆಂಚ್ ಅಂತೀವಿ ನಾವು. ಬಾರ್ ಅಂದರೆ ಲಾಯರು, ಬೆಂಚ್ ಅಂದರೆ ಜಡ್ಜಸ್ಸು. ಈ ಬಾರ್ ಆ್ಯಂಡ್ ಬೆಂಚಿಗಿರ್ತಕ್ಕಂಥ ಒಂದು ಸಾಮ್ಯತೆ ಏನಂದರೆ, ಇಬ್ಬರೂ ತಮ್ಮ ಅಭಿಪ್ರಾಯಗಳಲ್ಲಿ ವ್ಯತ್ಯಾಸವನ್ನು ಮಾಡಬಹುದು, ಒಬ್ರಿಗಿಂತ ಒಬ್ಬರು ಬೇರೆ ಬೇರೆ ರೀತಿಯ ಅಭಿಪ್ರಾಯ ಅಭಿಪ್ರಾಯಗಳನ್ನು ಹೊಂದಬಹುದು. ಆದ್ದರಿಂದ ನೀವು ಯಾವುದೇ ಕೇಸನ್ನು ಸೋತ್ರೆ ಇದು ಅದು ಫೈನಲ್ಲಲ್ಲ, ಮೇಲೆ ಇನ್ನೊಂದಿಷ್ಟು ಕೋರ್ಟ್ಗಳಿದೆ, ಇನ್ನೊಂದು ಮೆಟ್ಟುಗಳಿದೆ, ಆ ಮೆಟ್ಟುಗಳನ್ನು ಹತ್ತಿ ನೀವು ನ್ಯಾಯ ಪಡ್ಕೋಬೋದು ಅನ್ನೋ ಮಾತನ್ನು ಇವತ್ತು ಹೇಳ್ತಾ ನನ್ನ ಇವತ್ತಿನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.